ಇವರಲ್ಲಿ ಒಗ್ಗಟ್ಟಿಲ್ಲ ಅನ್ನೋ ಒಂದು ರೀತಿಯಲ್ಲಿ ಮಾತಾಡ್ತಕ್ಕಂಥದ್ದು ಅದು ಖಂಡನೀಯ. ನಾನಂತೂ ಖಂಡಿಸ್ತೀನಿ. ಯಾಕೆ ಅಂತಂದರೆ ಯಾರೇ ಆಗಲಿ ಒಬ್ಬರನ್ನ ತೇಜೋವಧೆ ಮಾಡಿದ್ರೆ ನಮ್ಮ ಇದರಿಂದ ನಾವೆಲ್ಲ ನಾವು ಸಂಘಟಿತರಾಗಿದ್ದೀವಿ, ನಾವೆಲ್ಲ ಅವ್ರ ಜೊತೆ ಇರ್ತೀವಿ. ನಮ್ಮ ಜನಾಂಗದವ್ರು ಯಾರೇ ಏನೋ ತಪ್ಪು ಮಾಡಿಲ್ಲ ಅಂತಂದ್ರೂ ಅವ್ರನ್ನ ತುಚ್ಛವಾಗಿ ಕಾಣೋದು, ತುಚ್ಛವಾಗಿ ಮಾತಾಡೋದು ಅಥವಾ ಅವ್ರ ಮೇಲೆ ದೌರ್ಜನ್ಯ ಎಸಗೋದನ್ನು ಮಾಡಿದ್ರೆ ನಾವು ನಿರ್ದಾಕ್ಷಿಣ್ಯವಾಗಿ ನಾವು ಖಂಡಿಸ್ತೀವಿ. ಅದು ಕಾನೂನು ರೀತಿ ನಾವು ಹೋರಾಟನೂ ಮಾಡ್ತೀವಿ ಅಂತಂದ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಜೀನಿ ಸ್ಲಿಮ್ ರೆಫರ್ ಮಾಡ್ಬೇಕಾದ್ರೆ ಕಾರಣ ಏನಂದ್ರೆ, ವೇಟ್ ಲಾಸ್ ಸಲುವಾಗಿ ನನ್ ಬಾಳ ಜನ ಕೇಳಿದ್ರು. ಫಸ್ಟ್ ನಾನ್ ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು ಜೀನಿ ಸ್ಲಿಮ್ ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದ್. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ. ವೇಟ್ ಜಾಸ್ತಿ ಇರೋರಲ್ಲಿ ಏನೇ ಡೌಟ್ ಇಲ್ಲದೆ 100% ಬಳಸಬಹುದು.
ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಏನಿವತ್ತು ಚರ್ಚೆಗೆ ಬಂದಿರತಕ್ಕಂಥ ವಿಚಾರ ಅಂತಂದರೆ, ನಿನ್ನೆ ಒಂದು ಖಾಸಗಿ ಬಸ್ ನಿಲ್ದಾಣದ ಉದ್ಘಾಟನೆ ಆಯಿತು. ಆ ಉದ್ಘಾಟನೆ ವಿಚಾರವಾಗಿ ಅನೇಕ ಜನ ಅನೇಕ ಮಾತುಗಳನ್ನ ಆಡಿಕೊಂಡು ಒಂದು ಅದನ್ನು ಒಂದು ಚರ್ಚಾ ರೀತಿನಾಗೆ ತಗೊಂಬಂದಿದ್ದಾರೆ. ಆದರೆ ನಾವೊಂದು ಎಲ್ಲೋ ಒಂದು ಕಡೆಗೆ ನಾವು ಕೇಳ್ಕೊಳ್ಳೋದಿಷ್ಟೇ, ಸಜ್ಜನ ಸಾಮಾನ್ಯರಲ್ಲಿ ಸಾಮಾನ್ಯರಾಗಿರ್ತಕ್ಕಂಥ PM ರಂಗನಾಥಪ್ಪನವ್ರನ್ನ ಆ ಒಂದು ನಾಮಕರಣ ಮಾಡಿ ಅವರ ಹೆಸರು ಉಳಿಸೋಣ ಅಂತ. ಯಾಕೆ ಅಂತಂದರೆ ಇವತ್ತು ಈ ಹೇಳ್ದಂಗೆ ನಮ್ಮ ಅಧ್ಯಕ್ಷ ಏನು ಹೇಳಿದ್ರು, ಈ ಸಿರಾ ಇದಕ್ಕೆ ಇತಿಹಾಸ ಏನಂತಂದರೆ ಬಸ್ಸೇ ಕಂಡಿಲ್ದಂಥ ಟೈಮಲ್ಲಿ ಒಂದು ಬಸ್ ಉಗಮವಾದಂಥ ಜಾಗದಿಂದ ಇಲ್ಲಿವರೆಗೂ ಅವರು ಒಂದು ಖಾಸಗಿ ಬಸ್ಸಿಂದ ಒಂದು ಮಾಲೀಕರಾಗಿ ಎಲ್ಲರಿಗೂ ಜನಸೇವೆ, ಜನಾರ್ದನ ಸೇವೆ ಅನ್ನೋ ರೀತಿಯಲ್ಲಿ ಬಡವರಿಗೆ, ಮೂಲತಃ ಬಡವರಿಗೆ ಒಂದು ಉದ್ಯೋಗ ಸೃಷ್ಟಿ ಮಾಡೋದ್ರಿಂದ ಹಿಡಿದು ಅನೇಕ ಸಾವಿರಾರು ಕುಟುಂಬಗಳಿಗೆ ಅವರು ಆಧಾರವಾಗಿ ನಿಂತ್ಕೊಂಡು ಮತ್ತು ವಿದ್ಯಾರ್ಥಿಗಳಿಗೆ ನಾನು ಕಂಡಂಗೆ ಪಟ್ನಾನಹಳ್ಳಿ, ಬರಗೂರು, ಇಲ್ಲಿಂದ ಸಿರಾ, ತುಮಕೂರು, ಬೆಂಗಳೂರು ಯಾರೇ ಬಸ್ ಪಾಸ್ ಅಂತ ಹೋದರೆ ಫ್ರೀಯಾಗಿ ಬಸ್ ಪಾಸ್ ವಿತರಣೆ ಮಾಡ್ತಾಯಿದ್ದಾರೆ ಅವರೇ. ಯಾಕೆಂದರೆ ಇವತ್ತಿನ ಯುವಕರು ಏನಾದರೂ ಹೊರಗಡೆಗೆ ಸುಮಾರು ಜನ ನಾನು ಮಾತಾಡಿದೆ, ಅಯ್ಯೋ PM ರಂಗನಾಥಪ್ಪರು ದೇವರಪ್ಪ, ದೇವರು ದೇವರು, ಎಲ್ಲರೂ ದೇವ್ರ ಥರ ನೋಡ್ತಾ ಇದ್ದಾರೆ. ಇವತ್ತಿನ ಯುವಕರು ಸಮೇತ ಅವ್ರನ್ನ ದೇವ್ರ ಥರ ನೋಡ್ತಾರೆ. ಆದ ಕಾರಣದಿಂದ ಅವರ ಹೆಸರನ್ನ ನಾಮಕರಣ ಮಾಡಿ ಆ ಖಾಸಗಿ ಬಸ್ ನಿಲ್ದಾಣಕ್ಕೆ ಒಂದು ಏನಾಗೈತೆ, ಅದು ಜೀವ ತುಂಬಿರ್ತಕ್ಕಂಥವ್ರು ಆ ಮನೆತನದವರು, ಆ ಸಂಸ್ಥೆ ಶ್ರೀ ರಂಗನಾಥ ಅಪ್ಪನವ್ರು ಏನೋ ಇದು ಮಾಡಿದ್ರು, ಅವರು ಹನುಮಾನ್ ಬಸ್ಸು ಮಾಲೀಕತ್ವದಲ್ಲಿ ಆ ಒಂದು ಖಾಸಗಿ ಬಸ್ ನಿಲ್ದಾಣಕ್ಕೆ ಅವ್ರದ್ದೇ ಆದಂಥ ಒಂದು ಮಹತ್ವ ಇದೆ. ಹನುಮಾನ್ ಬಸ್ ಅಂತಂದರೆ ಎಲ್ಲ ಕಡೆಯೂ ಈವನ್ನು ಯಾವ ರೂಟಲ್ಲಿ ಹೋದರೂ ಹನುಮಾನ್ ಬಸ್ಸು ಪ್ರಯಾಣ ಮಾಡ್ತಾಯಿದ್ವಿ. ನಾವು ಸಮೇತ ಮಾಡಿದ್ವಿ, ನಾವು ಫ್ರೀಯಾಗಿ ಓಡಾಡಿದ್ದೀವಿ. ಅನೇಕ ಅವ್ರ ಹತ್ರ ಸಹಾಯ ತಗೊಂಡಿಲ್ದವರು ಸುಮಾರು ಯಾರೂ ಇಲ್ಲ ಅನ್ನೋ ರೀತಿಯಾಗಿ ಕೆಲಸ ಮಾಡಿದ್ದಾರೆ. ಆದಾಗ್ಯೂ ನಾನು ಇನ್ನೊಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಎಲ್ಲೋ ಒಂದು ಕಡೆಗೆ ಈಗ ನಮ್ಮ ಜನಾಂಗದಲ್ಲಿ ಅನೇಕ ಏನೂ ತಪ್ಪೇ ಮಾಡಿರಲ್ಲ, ನಗರಸಭೆ ಸದಸ್ಯರಾಗಿರಲಿ ಅಥವಾ ಶಾಸಕರನ್ನೇ ಆಗಿರಲಿ ಅಥವಾ ಒಂದು ಜಿಲ್ಲಾ ಪಂಚಾಯತಿ ಸದಸ್ಯರೇ ಆಗಿರಲಿ ಅಥವಾ ಒಬ್ಬ ಸಮಾಜ ಸೇವೆ ಮಾಡ್ತಕ್ಕಂಥ ಯಾರೋ ಒಬ್ಬರನ್ನ ತುಚ್ಛವಾಗಿ ಕಾಣ್ತಾರೆ. ಯಾಕೆ ಅಂತಂದರೆ ಇವರಲ್ಲಿ ಒಗ್ಗಟ್ಟಿಲ್ಲ ಅನ್ನೋ ಒಂದು ರೀತಿಯಲ್ಲಿ ಮಾತಾಡ್ತಕ್ಕಂಥದ್ದು ಅದು ಖಂಡನೀಯ. ನಾನಂತೂ ಖಂಡಿಸ್ತೀನಿ. ಯಾಕೆ ಅಂತಂದರೆ ಯಾರೇ ಆಗಲಿ ಒಬ್ಬರನ್ನ ತೇಜೋವಧೆ ಮಾಡಿದ್ರೆ ನಮ್ಮ ಇದರಿಂದ ನಾವೆಲ್ಲ ನಾವು ಸಂಘಟಿತರಾಗಿದ್ದೀವಿ, ನಾವೆಲ್ಲ ಅವ್ರ ಜೊತೆ ಇರ್ತೀವಿ. ನಮ್ಮದೇನು ನಮ್ಮ ಜನಾಂಗದವ್ರು ಯಾರೇ ಏನೋ ತಪ್ಪು ಮಾಡಿಲ್ಲ ಅಂತಂದ್ರೂ ಅವ್ರನ್ನ ತುಚ್ಛವಾಗಿ ಕಾಣೋದು, ತುಚ್ಛವಾಗಿ ಮಾತಾಡೋದು ಅಥವಾ ಅವ್ರ ಮೇಲೆ ದೌರ್ಜನ್ಯ ಎಸಗೋದನ್ನು ಮಾಡಿದ್ರೆ ನಾವು ನಿರ್ದಾಕ್ಷಿಣ್ಯವಾಗಿ ನಾವು ಖಂಡಿಸ್ತೀವಿ. ಅದು ಕಾನೂನು ರೀತಿ ನಾವು ಹೋರಾಟನೂ ಮಾಡ್ತೀವಿ ಅಂತಂದ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.